ಸೊ ಮಕ್ಕಳಿಗೆ ನಾವು ಐಸ್ ಕ್ರೀಮನ್ನ ಕೊಡಿಸ್ತಾ ಇರ್ತೀವಲ್ವ, ಆವಾಗವಾಗ ಊಟ ಆಗ್ತಾ ಇದ್ದಾಗೇನೆ ಐಸ್ ಕ್ರೀಮ್ ಕೊಡಿಸೋದು ಒಂದು ವಾಡಿಕೆ. ಸೊ ಇಲ್ಲ ಅಂತಂದರೆ ಫ್ರೂಟ್ ಸಲಾಡ್ ಇರ್ಬೋದು ಅಥವಾ ಫ್ರೂಟ್ ಕಸ್ಟರ್ಡ್ ಇರ್ಬೋದು, ಆ ಥರದ ಆಹಾರವನ್ನು ಸಾಮಾನ್ಯವಾಗಿ ಮಕ್ಕಳು ಇಷ್ಟಪಡ್ತಾ ಹೋಗ್ತಾರೆ. ಸೊ ಮಕ್ಳಿಗೆ ಇಷ್ಟ ಅಂತ ಕೊಡಿಸಿದಷ್ಟು ಮಕ್ಕಳ ಆರೋಗ್ಯ ಹದಗೆಡ್ತಾ ಹೋಗುತ್ತೆ. ಹಾಗಿದ್ರೆ ಮಕ್ಕಳ ಆರೋಗ್ಯನೂ ಅಂದರೆ ಹದಗೆಡಬಾರ್ದು, ಅದ್ರ ಜೊತೆಗೆ ಹೆಲ್ದಿ ಫುಡ್ಡನ್ನು ಕೊಡಬೇಕು, ಅವ್ರಿಗೆ ಇಷ್ಟ ಆಗುವಂಥ ಆಹಾರವನ್ನು ನಾವು ಕೊಡಬೇಕು ಅಂದರೆ ಯಾವ ಥರ ಮಾಡ್ಬೋದು ಅನ್ನೋದನ್ನು ಈ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಫ್ರೂಟ್ ಕಸ್ಟರ್ಡ್ ಅನ್ನುವಂಥದ್ದು ಆಯುರ್ವೇದದ ಪ್ರಕಾರ ಇನ್ಕಾಂಪಟಬಲ್ ಫುಡ್ ಅಂತ ಹೇಳ್ತೀವಿ. ಸೊ ಅಂತಂದರೆ ಈಗ ಎರಡು ವಿರುದ್ಧ ಆಹಾರಗಳನ್ನು, ಅಂದರೆ ಆಪೋಸಿಟ್ ಕ್ವಾಲಿಟಿ ಇರ್ತಕ್ಕಂಥ ಆಹಾರಗಳನ್ನು ನಾವು ಜೊತೆ ಸೇರಿಸಿ ತಗೊಳ್ಳೋದನ್ನು ಇನ್ಕಾಂಪಟಬಲ್ ಫುಡ್ ಅಂತ ಹೇಳ್ತೀವಿ. ಈ ಇನ್ಕಾಂಪಟಬಲ್ ಫುಡ್ಡನ್ನು ನಾವು ಅತಿಯಾಗಿ ಸೇವನೆ ಮಾಡಿದಷ್ಟು, ದಿನನಿತ್ಯ ಸೇವನೆ ಮಾಡಿದಷ್ಟು ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ಆಟೋ ಇಮ್ಯುನಿಟಿ ಡಿಸಾರ್ಡರ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ನೋಡಿರ್ಬೋದಲ್ವ, ಎಷ್ಟೊಂದು ಜನ ಮಕ್ಕಳಲ್ಲಿ ಕಣ್ಣಿನ ಸಮಸ್ಯೆ ಇರುತ್ತೆ, ಅಥವಾ ಹೊಟ್ಟೆ ಸಮಸ್ಯೆ ಇರುತ್ತೆ, ಇನ್ನು ಥೈರಾಯ್ಡ್ ಸಮಸ್ಯೆ ಇರುತ್ತೆ, ಜಾಯಿಂಟ್ ಪೇನ್ಗಳಿರುತ್ತೆ. ಎಷ್ಟೋ ಟೈಮ್ ಅಂದರೆ ಇದನ್ನು ಒಂದು ಎರಡು ಮೂರು ವರ್ಷ ಟ್ರೀಟ್ಮೆಂಟ್ ಆಗ್ತಾ ಇದ್ದ ಹಾಗೇನೆ ಇದಕ್ಕೇನೂ ಮಾಡೋದಕ್ಕಾಗೋದಿಲ್ಲ, ಇದು auto immunity disorder, life time ನಾವು ಅನ್ಭವಿಸಲೇಬೇಕು ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತೇವೆ. ಸೊ ಹಾಗಿದ್ರೆ ಈ ಆಟೋ ಇಮ್ಯುನಿಟಿ ಡಿಸಾರ್ಡರ್ ಯಾಕೆ ಬರುತ್ತೆ ನಮಗೆ? ಸೊ ಈಗ ಆಟೋ ಇಮ್ಯುನಿಟಿ ಡಿಸಾರ್ಡರ್ ಅಂದರೆ ಮತ್ತೇನೂ ಅಲ್ಲ, ನಮ್ಮ ದೇಹದಲ್ಲಿರ್ತಕ್ಕಂತಹ ಇಮ್ಯುನಿಟಿ ಏನು ಮಾಡುತ್ತೆ, ಮಿಸ್ಟೇಕ್ ಆಗಿ ನಮ್ಮ ದೇಹದ ಟಿಶ್ಯೂ ಮೇಲೇ ಅಟ್ಯಾಕ್ ಮಾಡುವಂಥದ್ದು. ಯೂಶ್ವಲಿ ಇದು ಏನು ಮಾಡಬೇಕು, ಹೊರಗಡೆಯಿಂದ ಬಂದಂತಹ ಬ್ಯಾಕ್ಟೀರಿಯಾ ವೈರಸ್ನ ಅಟ್ಯಾಕ್ ಮಾಡಬೇಕು. ಬಟ್ ಮಿಸ್ಟೇಕ್ ಆಗಿ ನಮ್ಮ ದೇಹದ ಟಿಶ್ಯೂಗಳ ಮೇಲೆ ಆ್ಯಕ್ಟ್ ಅಂದರೆ ಅಟ್ಯಾಕ್ ಮಾಡಿ ಸೊ ನಮ್ಮಲ್ಲಿ ಕೆಲವೊಂದು ರೋಗವನ್ನು ಉತ್ಪತ್ತಿ ಮಾಡುತ್ತೆ. ಸೊ ಹಾಗಿದ್ರೆ ಆಯುರ್ವೇದದಲ್ಲಿ ಇದಕ್ಕೆ ಏನನ್ನು ನಾವು ರೆಮಿಡಿ ಅಂತ ಹೇಳ್ಬೋದು ಅಂತಂದರೆ, ಸಿಂಪಲ್ಲಾಗಿ ಈ ರೀತಿಯ ಇನ್ಕಾಂಪಟಬಲ್ ಫುಡ್ ಅಂತ ಏನು ಹೇಳ್ತೀವಿ, ವಿರುದ್ಧ ಆಹಾರ ಅಂತ ಏನು ಹೇಳ್ತೀವಿ, ಅದನ್ನು ನಾವು ಸೇವನೆ ಮಾಡದೇ ಇದ್ದರೆ ತಡೆ ಹಿಡ್ದಷ್ಟು ಖಂಡಿತ ಅಂದರೆ ನಮ್ಮ ಇಮ್ಯುನಿಟಿ ಡೆವಲಪ್ ಆಗೋದಕ್ಕೆ, ಹಾಗೆ ಆಟೋ ಇಮ್ಯುನಿಟಿ ಡಿಸಾರ್ಡರ್ ಬರದೇ ಇರೋ ಹಾಗೆ ನಾವು ಪ್ರಿವೆಂಟ್ ಮಾಡ್ಬೋದು. ಸೊ ಈ ನಿಟ್ಟಿನಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ನಾನು ತೋರಿಸ್ತಾ ಇರ್ತಕ್ಕಂಥ ಒಂದು ರೆಸಿಪಿ ಏನು ಅಂತಂದರೆ, ತೆಂಗಿನ ಹಾಲು ಹಾಗೆ ಚಿಯಾ ಸೀಡ್ ಸೇರಿಸಿ ಮಾಡಿರ್ತಕ್ಕಂಥ ಒಂದು Pudding ಅಂತ. ಕೊಕೊನಟ್ ಮಿಲ್ಕ್ Puddingಗೆ ಬೇಕಾಗುವ ಸಾಮಗ್ರಿಗಳು: ತೆಂಗಿನಕಾಯಿ ಹಾಲು ಒಂದು ಕಪ್, ಚಿಯಾ ಸೀಡ್, ಬೆಲ್ಲ, ಏಲಕ್ಕಿ, ಬಾದಾಮಿ. ಸೊ ಈಗ ಗಟ್ಟಿ ಹಾಲು ಇರ್ಬೋದು, ಪಾಯಸ ಇರ್ಬೋದು, ಅಥವಾ ಖೀರ್ ಇರ್ಬೋದು, ಹಾಗೆ ಐಸ್ ಕ್ರೀಮ್ ಇರ್ಬೋದು, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದೇ ಥರದ ಒಂದು ರೆಸಿಪಿ ಇದು. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ಕಪ್ ತೆಂಗಿನ ಹಾಲು. ಈ ತೆಂಗಿನ ಹಾಲನ್ನು ನಾವು ಮೊದಲನೇದಾಗಿ ಒಂದು ಪಾತ್ರೆಯಲ್ಲಿ ಕುದಿಸ್ಕೊಳ್ಳೋಣ.
ನಾನು ಕಳೆದ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ, ಯಾವುದೇ ಥರದ Pudding ಇರ್ಬೋದು, ಖೀರ್ ಇರ್ಬೋದು, ಪಾಯಸ ಇರ್ಬೋದು, ಅದಕ್ಕೆ ದಯವಿಟ್ಟು ಈ ತೆಂಗಿನ ಹಾಲನ್ನು ಉಪಯೋಗಿಸಿ. ಈ ಹಸುವಿನ ಹಾಲು ಅಥವಾ ಪ್ಯಾಕೆಟಿಂದ ಬಂದಂಥ ಹಾಲುಗಳನ್ನು ನಾವು ಉಪಯೋಗಿಸಿದಷ್ಟು ಸೊ ಅದು ಇನ್ಕಾಂಪಟಬಲ್ ಫುಡ್ ಆಗ್ತಾ ಹೋಗುತ್ತೆ. ಈ ಹಾಲಿಗೆ ನಾವು ಸಾಲ್ಟನ್ನು ಸೇರಿಸಬಾರ್ದು, ಹಣ್ಣನ್ನು ಸೇರಿಸಬಾರ್ದು, ಹಾಗೆ ಡ್ರೈ ಫ್ರೂಟ್ ಅಥವಾ ಯಾವುದೇ ಥರದ ಸೀರಿಯಲ್ಸ್ಗಳನ್ನು ಸೇರಿಸಬಾರ್ದು. ಈ ಥರದ ರಿಸ್ಟ್ರಿಕ್ಷನ್ ಈ ತೆಂಗಿನ ಹಾಲಿಗೆ ಖಂಡಿತ ಇರೋದಿಲ್ಲ. ಹಾಗಾಗಿ ತೆಂಗಿನ ಹಾಲನ್ನು ನಾವು ಕರಿಯಲ್ಲೂ ಸಮೇತ ಯೂಸ್ ಮಾಡ್ಕೊಳ್ಬೋದು. ಅಥವಾ ಏನಾದರೂ ಈಗ ಫ್ಯಾನ್ಸಿ ಇಟಾಲಿಯನ್ ರೆಸಿಪಿ ಅಂತ ಏನು ಹೇಳ್ತೀವಿ, ವೈಟ್ ಸಾಸ್ ಪಾಸ್ತಾ ಆ ಥರದ್ದು ಏನು ಹೇಳ್ತೀವಿ, ಸೊ ಆ ಥರದ್ರಲ್ಲೂ ಕೂಡ ನಾವು ಈ ತೆಂಗಿನ ಹಾಲನ್ನು ಉಪಯೋಗಿಸೋದ್ರಿಂದ ಇನ್ಕಾಂಪಟಬಲ್ ಫುಡ್ ಆಗಿ ಅಲ್ಲಿ ಅದು ಬರೋದಿಲ್ಲ. ಈಗ ತೆಂಗಿನ ಹಾಲು ಕುದೀತಾ ಇದೆ. ಈ ಕುದೀತಾ ಇರ್ತಕ್ಕಂಥ ತೆಂಗಿನ ಹಾಲಿಗೆ ಒಂದು ಎರಡು ಚಮಚದಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಏಲಕ್ಕಿ ಪುಡಿ ಒಂದರಿಂದ ಎರಡರಷ್ಟು ಏಲಕ್ಕಿ ಪುಡಿಯನ್ನು ನಾನಿಲ್ಲಿ ಸೇರಿಸ್ತೇನೆ. ಈ ಕೆಲವೊಮ್ಮೆ ಮಕ್ಕಳಿಗೆ ಕಫ ತುಂಬ ಕಟ್ಟಿ ಎದೆನಲ್ಲಿ ವೀಸಿಂಗ್ ಇಶ್ಯೂ ಶುರುವಾಗಿರುತ್ತೆ, ಅಂದರೆ ಅಸ್ತಮಾ ವೀಸಿಂಗ್ ಅಂತ ಏನು ಹೇಳ್ತೀವಿ. ಸೊ ಆ ಸಮಯ ಆ ಟೈಮಲ್ಲಿ ಯಾವ ಥರ ಆಹಾರನ ಕೊಡಬೇಕು ಅನ್ನೋದು ಅಂದರೆ ತುಂಬ ಪೇರೆಂಟ್ಸ್ ಕೇಳುವಂಥ ಪ್ರಶ್ನೆ. ಸೊ ಸಾಂಬಾರಲ್ಲಿ ಅಥವಾ ಈಗ ಊಟ ಮಾಡ್ತಿಲ್ಲ ಮಕ್ಕಳು ಅಂತ ಹೇಳಿ ಮೊಸರನ್ನ ಕೊಟ್ಟು ಮಜ್ಜಿಗೆಯನ್ನು ಕೊಟ್ಟು ಅವ್ರ ಆರೋಗ್ಯ ಇನ್ನೂ ಹಾಳಾಗ್ತಾ ಹೋಗುತ್ತೆ, ಕೆಮ್ಮು ವೀಸಿಂಗ್ ಏನಾಗುತ್ತೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆ ಟೈಮಲ್ಲಿ ಈ ಕೊಕೊನಟ್ ಮಿಲ್ಕ್ ನಾವು ಹಾಗೇನೂ ಕನ್ಸ್ಯೂಮ್ ಮಾಡ್ಬೋದು ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು, ಅಥವಾ ಈ ಕರಿ ಬೇಸ್ಡ್ ಈಗ ವೆಜಿಟೇಬಲ್ ಸ್ಟ್ಯೂ ಅಂತ ಏನು ಹೇಳ್ತೀವಿ, ಸೊ ಆ ಥರ ನಾವು ಕೊಕೊನಟ್ ಮಿಲ್ಕನ್ನು ಕರಿ ಮಾಡಿಕೊಡೋದ್ರಿಂದ ಅವ್ರದ್ದು ವೀಸಿಂಗ್ ಇಶ್ಯೂ ಏನಿದೆ ಅದು ಕಡಿಮೆ ಆಗೋದಕ್ಕೆ, ಅಂದರೆ ಸಿಂಪ್ಟಮ್ಯಾಟಿಕಲಿ ಕಡಿಮೆ ಆಗೋದಕ್ಕೆ ತುಂಬ ಸಹಾಯ ಆಗುತ್ತೆ. ಈಗ ಈ ಕೊಕೊನಟ್ ಮಿಲ್ಕ್ ಮತ್ತು ಬೆಲ್ಲ ಏನು ಸೇರಿಸಿದೆ ಅದು ಚೆನ್ನಾಗಿ ಕುದ್ದಿದೆ. ಸೊ ಕುದ್ದಿರೋದನ್ನು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡೋಣ, ಯಾಕಂದರೆ ಯೂಶ್ವಲಿ Pudding ಅಂತಂದರೆ ಸ್ವಲ್ಪ ಕೂಲಾಗಿ ಗಟ್ಟಿಯಾಗಿರ್ತಕ್ಕಂತಹ ಒಂದು ರೆಸಿಪಿ ಇರುತ್ತೆ. ಸೊ ಆರೋಗ್ಯದ ದೃಷ್ಟಿಯಿಂದ ಇದನ್ನು ನಾವು ಫ್ರಿಜ್ಜಲ್ಲಿ ಇಡ್ತಾ ಇಲ್ಲ. ಬೇಕು ಅಂತಂದರೆ ಒಂದೆರಡು ನಿಮಿಷ ಫ್ರಿಜ್ಜಲ್ಲಿ ಇಟ್ಟು ತಣ್ಣಗಾಗೋವರೆಗೂ ಇದನ್ನು ಕಾಯ್ಬೋದು, ಆಮೇಲೆ ಇದನ್ನು ಸರ್ವ್ ಮಾಡ್ಬೋದು. ಇದು ತಣ್ಣಗಾಗ್ತಾ ಇದ್ದ ಹಾಗೇನೆ ಇದನ್ನು ಮತ್ತೊಂದು ಕಪ್ಪಿಗೆ ಬಗ್ಗಿಸ್ಕೊಳ್ಳೋಣ.
ಇದಕ್ಕೆ ಆಲ್ರೆಡಿ ನಾನು ನೆನೆಸಿಟ್ಟಿರ್ತಕ್ಕಂಥ ಚಿಯಾ ಸೀಡ್ ಏನಿದೆ ಅದನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೊ ಒಂದು ಎರಡು ಚಮಚದಷ್ಟು ಚಿಯಾ ಸೀಡ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಚಿಯಾ ಸೀಡ್ನಲ್ಲಿ ಏನಾಗುತ್ತೆ ಅಂತಂದರೆ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಜಾಸ್ತಿ ಇರೋದ್ರಿಂದ ಇದು ದೇಹಕ್ಕೆ ಕೂಲೆಂಟ್ ಕೂಡ, ಹಾಗೆ ಇಮ್ಯುನಿಟಿ ಜಾಸ್ತಿ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ಹೆಚ್ಚಿರ್ತಕ್ಕಂತಹ ಬಾದಾಮನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೀವೇ ನೋಡಿದ್ರಲ್ಲ, ಸೊ ಈ coconut milk C chia seed pudding ಏನಿದೆ ತುಂಬ ಈಸಿ ಮಾಡೋದಕ್ಕೆ. ಈ ಕನ್ಸಿಸ್ಟೆನ್ಸಿ ಕೂಡ ಈ ಚಿಯಾ ಸೀಡ್ ಹಾಕೋದ್ರಿಂದ ತುಂಬ ಗಟ್ಟಿಯಾಗಿ ಬರುತ್ತೆ. ಮಕ್ಕಳು ಕೂಡ ಏನೋ ಒಂದು ಸ್ಪೆಷಲ್ ಖೀರ್ ತಿಂದಾಗಿರುತ್ತೆ, ತುಂಬ ಎಂಜಾಯ್ ಮಾಡ್ತಾರೆ. ಸಿಹಿ ಇರುತ್ತೆ, ಇವನ್ ಡ್ರೈ ಫ್ರೂಟ್ಸಿನ ಅಂಶ ಕೂಡ ಇದರಲ್ಲಿದೆ. ಕಾಯಿ ಹಾಲು ಇರೋದ್ರಿಂದ ಮೇಯ್ನಾಗಿ ದೇಹಕ್ಕೆ ತಂಪು ಕೂಡ, ಹಾಗೆ ಕಾನ್ಸ್ಟಿಪೇಷನ್ ಸಮಸ್ಯೆ ಇರ್ಬೋದು ಅಥವಾ ಹೊಟ್ಟೆ ಸಮಸ್ಯೆ ಇರ್ಬೋದು, ಅದು ನಿವಾರಣೆ ಆಗೋದಕ್ಕೆ ಸಹಾಯ ಕೂಡ ಮಾಡುತ್ತೆ.